ವಿಡಿಯೋ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೂಕೋಸ, ಸಾರಿ ಹೂಕೋಸಲ್ಲ, ಎಲೆಕೋಸು, ಎಲೆಕೋಸು. ಇನ್ನೂ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ಗಳು ತುಂಬ ಇದೆ ತಲೆಯಲ್ಲಿ. ನೋಡಿ ಇಲ್ಲಿ.
Let's go.
ಜಾಸ್ತಿ ತುಳಿಬೇಡಿ, ಒಂದ್ ದಿವಸ ಎದ್ದು ನಿಲ್ತೇವೆ.
So hi, hello, welcome or welcome back to my YouTube channel guys. So ಇವತ್ತು ಸ್ಪೆಷಲ್ ಏನಂತ ನಿಮ್ಗೆ ಗೊತ್ತಿದೆ, ಹ್ಯಾಪಿ ಗಣೇಶ ಚತುರ್ಥಿ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಎಷ್ಟು ಗಣೇಶನ ನೋಡೋಕ್ಕಾಗುತ್ತೆ, ಎಷ್ಟು ಗಣೇಶನ ನೋಡ್ಬೋದು ಅಂತ ಹೇಳ್ಬಿಟ್ಟು ಒಂದು ವಿಸಿಟ್ ಹಾಕೊಂಬರೋಣ ಬನ್ನಿ. ನಾನು ಇವತ್ತು ಎಷ್ಟು ಗಣೇಶನ ಹಾಕ್ತಾರೋ ಅಷ್ಟು ಗಣೇಶನ ನೋಡೋಕ್ಕೆ ಟ್ರೈ ಮಾಡ್ತೀನಿ. ನಾನಿವತ್ತು ಮನೆಗೆ ಹೋಗೋಕ್ಕಾಗಲಿಲ್ಲ, ಸೊ ಡ್ಯೂಟಿ ಇರೋ ಕಾರಣ ಊರಿಗೆ ಹೋಗಿಲ್ಲ. ಊರಿಗೆ ಹೋಗಿದ್ರೆ ನಮ್ಮನೆ ಗಣೇಶನ ನಿಮಗೆ ತೋರಿಸ್ತಾ ಇದ್ದೆ. ಸೊ ಇವತ್ತು ಎಷ್ಟು ಗಣೇಶನ ನೋಡೋಕ್ಕಾಗುತ್ತೆ, ಎಷ್ಟು ಗಣೇಶನ ಮೀಟ್ ಮಾಡೋಕ್ಕಾಗುತ್ತೆ ಅಂತ ನೋಡೋಣ ಬನ್ನಿ. ಅದರಲ್ಲಿ ನಿಮ್ಮ ಫೇವ್ರೇಟ್ ಯಾವ ಗಣೇಶ ಅಂತ ಕಮೆಂಟ್ ಮಾಡಿ. ಈ ಥರ ಹಬ್ಬ ಹರಿದಿನಗಳಿಗೆ ರಜಾ ಕೊಟ್ಟಿಲ್ಲ ಅಂತಂದರೆ ಭಾಳ ಬೇಜಾರಾಗುತ್ತೆ ಗಾಯ್ಸ್. ಯಾಕಂದರೆ ವರ್ಷಕ್ಕೊಂದು ಸಲ ಬರೋ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು, ಏನಾದರೂ ಎಂಜಾಯ್ ಮಾಡಬೇಕು, ಗಣೇಶನ ಕೂರಿಸ್ಬೇಕು, ಮಾತಾಡಬೇಕು, ಫ್ರೆಂಡ್ಸ್ಗಳನ್ನ ಜೊತೆ ಎಲ್ಲ ಎಂಜಾಯ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಗಣೇಶನ ಕಳಿಸ್ಬೇಕು, ಕುಣಿಬೇಕು, ಕುಪ್ಪಳಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ. ಬಟ್ ಈ ವರ್ಕ್ ಪ್ರೆಷರಿಂದ ಅದನ್ನೆಲ್ಲ ಮಾಡೋಕ್ಕಾಗಲ್ವಲ್ಲ. ತಿಂಗಳಿಗೆ ಒಂದು ಸಲ ಬಂದರೆ ಬಿಡು, ನೆಕ್ಸ್ಟ್ ಮಂತ್ ಮಾಡೋಣ ಅಂತ ಅನ್ಬೋದು. ಇಯರಿಗೆ ಒಂದು ಸಲ ಬರೋದು, ವರ್ಷಕ್ಕೆ ಒಂದು ಸಲ ಬರೋದು. ವರ್ಷಕ್ಕೆ ಒಂದು ಸಲ ಬರೋ ಹಬ್ಬನೂ ಮಾಡೋಕ್ಕಾಗಲಿಲ್ಲ, ಏನೋ ಒಂದು ಕೆಲಸದಲ್ಲಿ ಸಿಗಾಕೊಂಡು ಹೋಗೋಕ್ಕಾಗ್ತಿಲ್ಲ ಅಂತಂದಾಗ ತುಂಬ ಬೇಜಾರಾಗುತ್ತೆ. ಗಣೇಶ ನೋಡೋಣ ಅಂತ ಬಂದಿದ್ದೀವಿ, ಫುಲ್ಲು ಮಳೆ. ಕಂಪ್ನಿನ ಒಳಗಡೆ ಬೇರೆ ಬಂದ್ಬಿಟ್ಟಿದ್ದೀನಿ. ಕಂಪ್ನಿ ಒಳಗಡೆ ಹೋಗ್ಬೇಕು, ಇನ್ನೂ ಡ್ಯೂಟಿ ಮುಗ್ದಿಲ್ಲ. ಡ್ಯೂಟಿ ಮುಗಿದ್ಮೇಲೆ ಒಳಗಡೆ ಹೋಗಿ, ಮಳೆ ಬೇರೆ ಆಯ್ತು, ಮಳೆ ನಿಲ್ಲಬೇಕು. ಮಳೆ ನಿಂತರೆ ನಮ್ಮ ಬಾಸ್ ಗಣೇಶ ನೋಡೋಕ್ಕಾಗುತ್ತೆ. ಬನ್ನಿ, ಮಳೆ ಸ್ವಲ್ಪ ಕಮ್ಮಿ ಆಯಿತು, ಹೋಗೋಣ. ಬೆಂಗಳೂರಲ್ಲಿ ಫುಲ್ಲು ಮಳೆ, ನಾನು ಏನು ತೋರಿಸ್ಲೆ ಹೇಳಿ. ನೋಡಿ ಇಲ್ಲಿ ಇವಾಗ ಈ ಕಡೆ ಆ ಕಡೆ ಈಗ ಕರೆಕ್ಟಾಗಿ 3 ದಿನದಿಂದ ಮಳೆ ಇದ್ದಿಲ್ಲ ಗಾಯ್ಸ್. ಕರೆಕ್ಟಾಗಿ ಇವತ್ತು ಗಣೇಶನ ಹಬ್ಬ, ಗಣೇಶನ ಕೂರಿಸಿದ್ದಾರೆ. ಕರೆಕ್ಟಾಗಿ ಇವತ್ತು ಮಳೆ. ಪ್ರತಿ ವರ್ಷ ಅಬ್ಸರ್ವ್ ಮಾಡಿದ್ದೀವಿ, ನೀವು ನೋಡಿರ್ತೀರ. ಫುಲ್ಲು ಕರೆಕ್ಟಾಗಿ ಗಣೇಶನ ಯಾವತ್ತು ಕೂರಿಸ್ತೀವೋ ಅವತ್ತು ಮಳೆ ಸ್ಟಾರ್ಟು. ನೋಡಿ ಕಂಪ್ನಿ ಒಳಗೆ ಹೊರಗಡೆ ಬಂದು ತಪ್ಪು ಮಾಡ್ಬಿಟ್ಟೆ. ಒಳಗೆ ಹೋಗ್ಬೇಕೀಗ.
ವಾ, Full ಮಳೆ. ಬನ್ನಿ ಗಾಯ್ಸ್, ಸಾರಿ, ಗಣೇಶನ ನೋಡೋಕ್ಕೂ ಹೋಗ್ಲಿಲ್ಲ, ತೋರ್ಸೋಕ್ಕೂ ಆಗಲಿಲ್ಲ. ಮಳೆ ತುಂಬ ಜಾಸ್ತಿ ಆಯಿತು, ಏನೂ ಮಾಡೋಕ್ಕಾಗಲಿಲ್ಲ. ಅದು ಬೇರೆ ನಾನು ಕಂಪ್ನಿ ಒಳಗಿದ್ದೆ, ಕಂಪ್ನಿಯಿಂದ ಹೊರಗಡೆ ಬರೋಕ್ಕೂ ಆಗಲಿಲ್ಲ. ಅಲ್ಲಿಗೂ ನಮ್ಮ ಕಂಪ್ನಿ ಪಕ್ಕನೇ ಒಂದು 2-3 ಗಣೇಶನ ಕೂರಿಸಿದ್ರು, ಅದನ್ನಾದರೂ ತೋರ್ಸೋಣ ಅಂತ ಅಂದ್ಕೊಂಡೆ. ನೋಡಿ, ಮುಖನೇ ಕಾಣಿಸ್ತಾ ಇಲ್ಲ. ಯಾಕಂದರೆ ನಮ್ಮ ಹತ್ರ ಐಫೋನ್ಗಳು ಇಲ್ಲ ಗಾಯ್ಸ್, ಯಾವುದೋ ಒಂದು ಸಣ್ಣ ಫೋನಲ್ಲಿ ಮಾಡ್ತಾಯಿದ್ದೀನಿ ಸ್ಟಾರ್ಟಪ್. ಈಗ ನಿಮ್ಮ ಸಪೋರ್ಟು ನಮ್ಮ ಮೇಲಿತ್ತು ಅಂತಂದರೆ ನಾವು ಏನಾದರೂ ಒಂದು ಮಾಡ್ಕೊಂಡು ಐಫೋನ್ ತೊಗೊಳೋದು, ಮತ್ತೊಂದು ತೊಗೊಳೋದು, ಇನ್ನೊಂದು ಮಾಡೋದು, ಇನ್ನೂ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ಗಳು ತುಂಬ ಇದೆ ತಲೆಯಲ್ಲಿ. ಹೂಕೋಸು ಥರ ಇದು, ಹೂಕೋಸ ಸಾರಿ ಹೂಕೋಸಲ್ಲ, ಎಲೆಕೋಸು. ಎಲೆಕೋಸು ಎಷ್ಟು ಎಲೆ ತೆಗಿತಾ ಇರ್ತೀವೋ ಅಷ್ಟು ಬರ್ತಾನೆ ಇರ್ತತೆ. ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ನ ತಿಳಿಸಿ. ವಿಡಿಯೋ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ. ಯಾಕೆಂದರೆ ನಿಮ್ಮ ಒಂದೊಂದು ಒಪಿನಿಯನ್ಸು ನಮ್ಮ ಒಂದು ಕೆಲವೊಂದು ಬದಲಾವಣೆಗಳನ್ನ ತಿದ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.